ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ಮರುತ್ತ ರಾಜನನ್ನು ನಿಗ್ರಹಿಸಿದ್ದು ಎಂಬ 18ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ವೇದವತಿ ಎಂಬ ಈ ಕಥಾನಕವನ್ನು ಅಗಸ್ತ್ಯರು ಶ್ರೀರಾಮನಿಗೆ ಹೇಳುತ್ತಿರುವರು. ಶ್ರೀರಾಮ, ವೇದವತಿ ಎಂಬ ಕನ್ಯಕೆಯು ಅಗ್ನಿಪ್ರವೇಶ ಮಾಡಿದ ಮೇಲೆ ರಾವಣನು ಅಲ್ಲಲ್ಲಿ ಸಂಚರಿಸಿಕೊಂಡು ಹೋಗುತ್ತಿದ್ದನು. ಆ ಸಮಯದಲ್ಲಿ ಮರುತ್ತನೆಂಬ ರಾಜನು ಸಮಸ್ತ ದೇವತೆಗಳನ್ನು ಕರೆಯಿಸಿ ಯಾಗ ಮಾಡಲು ಉಪಕ್ರಮಿಸಲು ಬೃಹಸ್ಪತಿಯ ತಮ್ಮನಾದ ಸಂವರ್ತನೆಂಬ ಮುನೀಶ್ವರನು ಅನೇಕ ಮಂದಿ ಬ್ರಹ್ಮರ್ಷಿಗಳನ್ನು ಕೂಡಿಕೊಂಡು ಆ ಯಾಗವನ್ನು ನಡೆಸುತ್ತಿದ್ದನು. ಆ ಸಮಯದಲ್ಲಿ ರಾವಣನು ಆ ಯಾಗಶಾಲೆಯ ಸಮೀಪಕ್ಕೆ ಬರುತ್ತಿರಲು ಅಲ್ಲಿಗೆ ಬಂದಿದ್ದ ದೇವತೆಗಳು ಬ್ರಹ್ಮದೇವನ ವರದಿಂದ ಜಯಿಸಲ ಶಕ್ಯನಾದ ಆತನನ್ನು ಕಂಡು ಭಯಪಟ್ಟರು. ದೇವೇಂದ್ರನು ನವಿಲಿನ ರೂಪವನ್ನು ತಾಳಿ ಹಾರಿಹೋದನು. ಉಳಿದ ದೇವತೆಗಳು ಪಕ್ಷಿಗಳ ರೂಪಗಳನ್ನು ತಾಳಿ ಓಡಿದರು. ಆಗ ರಾವಣನು ಅಶುಚಿಯಾದ ಚತುಷ್ಪಾದಿ ಜಂತುವಂತೆ ಆ ಯಾಗಶಾಲೆಯನ್ನು ಹೊಕ್ಕು ಮರುತ್ತ ರಾಜನನ್ನು ಕುರಿತು ಗರ್ವದಿಂದ, ಎಲೈ ರಾಜ, ನಾನು ನಿನ್ನ ಸಮೀಪಕ್ಕೆ ಯುದ್ಧಕ್ಕೆ ಬಂದಿದ್ದೇನೆ, ನನ್ನೊಡನೆ ಯುದ್ಧವನ್ನು ಮಾಡು, ಅಲ್ಲದಿದ್ದರೆ ನೀನು ಸೋತದ್ದಾಗಿ ನುಡಿ ಎಂದನು. ಮರುತ್ತರಾಯನು ರಾವಣನನ್ನು ನೋಡಿ ನೀನಾರು ಎಂದು ಕೇಳಿದನು. ರಾವಣನು ಹಾಸ್ಯ ಮಾಡುತ್ತಾ, ಎಲೈ ರಾಜ, ನಿನ್ನ ಪ್ರಿಯ ವಚನಕ್ಕೆ ನಾನು ಸಂತುಷ್ಟನಾದೆನು. ನಾನು ಕುಬೇರನ ತಮ್ಮನೆಂಬುದನ್ನು ಅರಿಯವನಾಗಿದ್ದೀಯಲ್ಲ. ಈ ಮೂರು ಲೋಕಗಳಲ್ಲಿಯೂ ನನ್ನನ್ನು ಅರಿಯದವರಿಲ್ಲ. ಆದರೂ ನನ್ನನ್ನು ಕಂಡು ನೀನು ಯಾರೆಂದು ಕೇಳಿದೆ. ಆದರೇನಾಯಿತು? ನನ್ನ ಮಹಿಮೆಯನ್ನು ಕೇಳು. ನನ್ನ ಅಣ್ಣನಾದ ಕುಬೇರನೊಡನೆ ಯುದ್ಧವನ್ನು ಮಾಡಿ ಆತನನ್ನು ಜಯಿಸಿ ಆತನ ಕೈಯಿಂದ ಈ ವಿಮಾನವನ್ನು ತೆಗೆದುಕೊಂಡು ಬಂದವನು ನಾನು ಎಂದು ಹೇಳಿದನು. ಆಗ ಮರುತ್ತನು, ಎಲೈ ರಾವಣ, ಲೋಕದಲ್ಲಿ ಅಣ್ಣನೊಡನೆ ಯುದ್ಧವನ್ನು ಮಾಡಿ ಜಯಿಸುವವನೇ ಧನ್ಯನೆಂದು, ಸತ್ಪುರುಷನೆಂದು, ದೊಡ್ಡ ಸಾಹಸವನ್ನು ಮಾಡಿದವನೆಂದು, ಲೋಕವಿರುದ್ಧವಾಗಿ ಅಧರ್ಮ ಸಹಿತವಾದ ಕೃತ್ಯವೇ ಉತ್ತಮವೆಂದು ಎಣಿಸಿದ್ದೀಯೇ. ಅಕಟಕಟ, ಅಣ್ಣನನ್ನು ಸಮರದಲ್ಲಿ ಜಯಿಸಿ ಆತನ ಪುಷ್ಪಕವನ್ನು ಅಪಹರಿಸಿಕೊಂಡು ಬಂದ ಪಾಪ ಕೃತ್ಯವನ್ನೇ ವೆಕ್ಕಳವಾಗಿ ಕೊಂಡಾಡಿಕೊಳ್ಳುತ್ತಿದ್ದೀಯ. ಅಧರ್ಮ ಮಾರ್ಗವನ್ನು ಕೈಕೊಂಡು ಲೋಕವಿರುದ್ಧವಾದ ಇಂತಹ ಮಾತುಗಳನ್ನಾಡುತ್ತಿದ್ದೀಯ. ನನ್ನ ಕಣ್ಣಿಗೆ ಕಾಣಿಸಿಕೊಂಡ ನೀನು ಜೀವ ಹಿಡಿದು ತಿರುಗಿ ಹೋಗಲಾರೆ. ನನ್ನ ಕೂರಲುಗುಳ್ಳ ಬಾಣಗಳಿಂದ ನಿನ್ನನ್ನು ಯಮಮಂದಿರಕ್ಕೆ ಕಳುಹಿಸುತ್ತೇನೆ ಎಂದು ನುಡಿದು ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಸುಳಿಗಾಳಿಯಂತೆ ರಾವಣನ ಕೂಡೆ ಯುದ್ಧಕ್ಕೆ ನಡೆದನು.
ಆ ಸಮಯದಲ್ಲಿ ಸಂವರ್ತಕ ಮುನೀಶ್ವರನು ಯುದ್ಧಕ್ಕೆ ಹೋಗುತ್ತಿದ್ದ ಆ ರಾಜನನ್ನು ಕುರಿತು, ಎಲೈ ರಾಜ, ನನ್ನ ಒಂದು ಮಾತನ್ನು ಕೇಳು. ಈ ಸಮಯದಲ್ಲಿ ರಾವಣನೊಡನೆ ಯುದ್ಧಕ್ಕೆ ನಡೆಯುವುದು ನಿನಗೆ ಯುಕ್ತವಲ್ಲ. ಈಶ್ವರಾರ್ಪಣ ಬುದ್ಧಿಯಿಂದ ನೀನು ಮಾಡುವ ಯಾಗವಿನ್ನೂ ಸಮಾಪ್ತಿಯಾಗಲಿಲ್ಲ. ತೊಡಗಿದ ಸತ್ಕರ್ಮವು ನಿರ್ವಿಘ್ನವಾಗಿ ಸಮಾಪ್ತಿಯಾಗದಿದ್ದರೆ ಅದನ್ನು ಮಾಡುವ ಯಜಮಾನನ ಕುಲವು ಕ್ಷಯವಾಗುವುದೆಂದು ಕರ್ಮಕಾಂಡದಲ್ಲಿ ಹೇಳಿದೆ. ಯಾಗ ದೀಕ್ಷೆಯಲ್ಲಿರುವಾಗ ಯುದ್ಧವನ್ನು ಮಾಡುವುದಾಗಲಿ ಕೋಪ ತಾಳುವುದಾಗಲಿ ಉಚಿತವಲ್ಲ. ಅದು ಅಲ್ಲದೆ ಯಾರಿಗೂ ಸಮರದಲ್ಲಿ ಜಯವು ಸಂದೇಹ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಮರುತ್ತರಾಯನು ಬಿಲ್ಲು ಬಾಣಗಳನ್ನು ಬಿಟ್ಟು ಸ್ವಸ್ಥ ಚಿತ್ತನಾಗಿ ಕರ್ಮಕಾಂಡದಲ್ಲಿಯೇ ತತ್ಪರನಾದನು. ಆಗ ರಾವಣನೊಡನೆ ಬಂದಿದ್ದ ಶುಕನೆಂಬ ರಾಕ್ಷಸನು ಮರುತ್ತರಾಯನು ಮೌನವನ್ನು ಆಶ್ರಯಿಸಿ ಸುಮ್ಮನಿದ್ದುದನ್ನು ಕಂಡು ಆತನು ರಾವಣನಿಗೆ ಸೋತನೆಂದು ಚಪ್ಪಾಳೆ ಹಾಕುತ್ತಾ ಮರುತ್ತನು ರಾವಣನಿಗೆ ಸೋತನೆಂದು ಸಾರಿದನು. ಆಮೇಲೆ ರಾವಣನು ರಾಕ್ಷಸರನ್ನು ಕೂಡಿಕೊಂಡು ಆ ಯಾಗಶಾಲೆಗೆ ಹೋಗಿ ಅಲ್ಲಿದ್ದ ಋಷಿಗಳನ್ನು ಭಕ್ಷಣೆ ಮಾಡಿ ಆ ಋಷಿಗಳ ರಕ್ತ ಮಾಂಸಾದಿಗಳಿಂದ ತೃಪ್ತಿ ಪಡೆದು ಅಲ್ಲಿಂದ ಹೊರಬಿದ್ದು ಪುನಃ ಭೂಮಿಯಲ್ಲಿ ಸಂಚರಿಸಿಕೊಂಡಿದ್ದನು. ಹೀಗೆ ರಾವಣನು ಮರುತ್ತರಾಯನ ಯಜ್ಞಕ್ಕೆ ವಿಘ್ನವನ್ನು ಮಾಡಿ ಹೋದ ಮೇಲೆ ಪಕ್ಷಿಗಳಾಗಿ ಓಡಿದ ಇಂದ್ರಾದಿ ದೇವತೆಗಳು ತಮ್ಮ ಸ್ವರೂಪವನ್ನು ತಾಳಿ ತಾವು ಯಾವ ಯಾವ ಪಕ್ಷಿ ರೂಪಗಳಿಂದ ಓಡಿದರೋ ಆ ಪಕ್ಷಿಗಳನ್ನು ಕೊಂಡಾಡಿದರು. ನವಿಲಿನ ರೂಪದಿಂದ ಓಡಿದ ದೇವೇಂದ್ರನು ಸುಪ್ರೀತನಾಗಿ ಇನ್ನು ಮುಂದೆ ಸರ್ಪಗಳಿಂದ ನಿನಗೆ ಭಯವುಂಟಾಗದಿರಲಿ ಎಂದು ಆ ನವಿಲಿಗೆ ವರವನ್ನು ಕೊಟ್ಟು, ಮೊದಲು ನೀಲವರ್ಣವಾಗಿದ್ದ ನವಿಲಿಗೆ ತನ್ನ ದೇಹದಲ್ಲಿರುವಂತೆ ಅದರ ಗರಿಗಳಲ್ಲಿ ಮನೋಹರವಾದ ಕಣ್ಣುಗಳೋಪಾದಿಯಲ್ಲಿ ನಾನಾ ಚಿತ್ರಗಳು ತೋರುವ ಹಾಗೆಯೂ, ತಾನು ಕಾರ್ಮುಗಿಲೊಡ್ಡಿ ಮಳೆಗರೆಯುವ ಸಮಯದಲ್ಲಿ ಅದಕ್ಕೆ ಆನಂದವು ಹೆಚ್ಚುವ ಹಾಗೆಯೂ ವರವನ್ನು ಕೊಟ್ಟನು. ಶ್ರೀರಾಮ, ದೇವೇಂದ್ರನು ನವಿಲಿಗೆ ವರವನ್ನು ಕೊಡುವುದಕ್ಕೆ ಮೊದಲು ನವಿಲು ಗರಿಗಳು ಕೇವಲ ನೀಲವರ್ಣವಾಗಿದ್ದವು. ದೇವೇಂದ್ರನಿಂದ ವರವನ್ನು ಪಡೆದ ಬಳಿಕ ಅನೇಕ ಚಿತ್ರಗಳಿರುವ ಗರಿಗಳುಳ್ಳವಾಗಿ ವನಕ್ಕೆ ತೆರಳಿದವು. ಆಮೇಲೆ ವಾಯಸ ಅಂದರೆ ಕಾಗೆಯ ರೂಪದಿಂದ ಓಡಿದ ಯಮಧರ್ಮರಾಯನು ವಾಯಸವನ್ನು ನೆನೆದು, ಎಲೈ ವಾಯಸವೇ, ನೀನು ಮಾಡಿದ ಉಪಕಾರಕ್ಕೆ ನಾನು ಮೆಚ್ಚಿದೆನು. ನಿನಗೊಂದು ವರವನ್ನು ಕೊಡುತ್ತೇನೆ ಕೇಳು. ಲೋಕದಲ್ಲಿ ಎಲ್ಲ ಪ್ರಾಣಿಗಳು ನಾನಾ ಪ್ರಕಾರವಾದ ವ್ಯಾಧಿಗಳಿಂದ ಬಾಧೆ ಪಡುವವು. ಆದರೆ ಯಾವ ವ್ಯಾಧಿಯು ನಿನ್ನನ್ನು ಬಾಧೆಪಡಿಸದಿರಲಿ. ಮನುಷ್ಯರು ನಿನ್ನನ್ನು ಕೊಲ್ಲುವ ಪರ್ಯಂತ ನಿನಗೆ ಮೃತ್ಯುವಿನಿಂದ ಭಯವಿಲ್ಲ. ಭೂಲೋಕದಿಂದ ನನ್ನ ಲೋಕಕ್ಕೆ ಬಂದು ಆಹಾರವಿಲ್ಲದೆ ಹಸಿವು ತೃಷಗಳಿಂದ ಕಂಗೆಟ್ಟಿರುವವರಿಗೆ ಅವರ ಬಂಧುಗಳು ಹಾಕುವ ಬಲಿಯನ್ನು ನೀನು ಭುಜಿಸಿದರೆ ಅವರಿಗೆ ತೃಪ್ತಿಯಾಗಲಿ ಎಂದು ವರವನ್ನು ಕೊಟ್ಟನು. ಆಮೇಲೆ ಹಂಸರೂಪವಾಗಿ ಓಡಿದ ವರುಣನು ಹಂಸ ಪಕ್ಷಿಯನ್ನು ಸ್ಮರಿಸಿ, ಎಲೈ ಹಂಸ ಪಕ್ಷಿಯೇ, ನಿನ್ನ ಗರಿಗಳು ಚಂದ್ರಮಂಡಲದಂತೆಯೂ ನೊರೆಯು ಪುಂಜದಂತೆಯೂ ಮನೋಹರವಾಗಿ ಬಿಳುಪಾಗಲಿ. ನೀನು ಯಾವಾಗಲೂ ನನ್ನ ಸ್ವರೂಪವಾದ ಉದಕದಲ್ಲಿ ವಿಹರಿಸಿಕೊಂಡಿರು ಎಂದು ವರವನ್ನು ಕೊಟ್ಟನು. ಶ್ರೀರಾಮ, ಹಂಸ ಪಕ್ಷಿಗಳು ವರುಣನು ವರವನ್ನು ಕೊಟ್ಟದ್ದಕ್ಕೆ ಮೊದಲು ನೀಲವರ್ಣವಾದ ಗರಿಗಳುಳ್ಳವಾಗಿಯೂ ಎಳೆಯ ಗರಿಕೆಯಂತೆ ಪಚ್ಚವರ್ಣವಾದ ಎದೆಯುಳ್ಳವಾಗಿಯೂ ಇದ್ದವು. ಕೋಳಿಯ ರೂಪವಾಗಿ ಓಡಿದ ಕುಬೇರನು ಸುಪ್ರೀತನಾಗಿ, ಎಲೈ ಕೋಳಿಯೇ, ನಿನ್ನ ಮೈಬಣ್ಣ ಹೊಂಬಣ್ಣವಾಗಿ, ನಿನ್ನ ಗರಿಗಳು ನಾನಾ ವರ್ಣವಾಗಿ ಪ್ರೇಕ್ಷಕರಿಗೆ ರಮಣೀಯವಾಗಿ ತೋರಲಿ. ನಿನ್ನ ಮಸ್ತಕದ ಮೇಲಿರುವ ಶಿಖೆಯು ಯಾವಾಗಲೂ ವೃದ್ಧಿಯಾಗುತ್ತಾ ಕುಂದಣದ ಚಿನ್ನದಂತೆ ಕಾಂತಿಯುಳ್ಳದ್ದಾಗಿರಲಿ ಎಂದು ವರವನ್ನು ಕೊಟ್ಟನು. ಈ ತೆರದಲ್ಲಿ ಇಂದ್ರ, ಯಮ, ವರುಣ, ಕುಬೇರರು ನವಿಲು, ವಾಯಸ, ಹಂಸ, ಕೋಳಿಗಳಿಗೆ ಮರುತ್ತರಾಜನ ಯಜ್ಞೋತ್ಸವದಲ್ಲಿ ವರವನ್ನು ಕೊಟ್ಟು ಯಾಗ ಸಮಾಪ್ತಿಯಾದ ಮೇಲೆ ತಮ್ಮ ತಮ್ಮ ಲೋಕಗಳಿಗೆ ವಿಜಯಂಗೈದರು. ಆಮೇಲೆ ಮರುತ್ತ ಮಹಾರಾಜನು ಯಜ್ಞ ಸಮಾಪ್ತಿಯಲ್ಲಿ ಅವಭೃತ ಸ್ನಾನವನ್ನು ಮಾಡಿ ಸಮಸ್ತ ಋತ್ವಿಕ್ ಪುರೋಹಿತ ಬಂಧುಜನ ಬಂಧುವರ್ಗ ಪರಿಜನ ಪುರಜನರ ಸಹಿತವಾಗಿ ತನ್ನ ಅರಮನೆಗೆ ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.